ನಾವಿಬ್ಬರು ತುಂಬ ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ವಿ, ಅನ್ಯೋನ್ಯವಾಗಿದ್ವಿ, ಯಾವುದೇ ಗಲಾಟೆ ಆಗ್ತಾ ಇರಲಿಲ್ಲ, ಅಹಿತಕರವಾದ ಚರ್ಚೆಯೇ ಆಗ್ತಾ ಇರಲಿಲ್ಲ, ನಮ್ಮಿಬ್ಬರಿಗೂ ತುಂಬ ಸಮ್ಮತಿ ಇತ್ತು. ಆದರೆ ಒಂದು ದಿವಸ ಹೇಳ್ದೆ ಕೇಳದೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರು, ಯಾಕೆ ಹೀಗೆ ಅಂತ. ಯಾವುದೇ ಒಂದು ಸಂಬಂಧ ಭಾವನಾತ್ಮಕವಾಗಿ ಬೆಸೆದುಕೊಂಡಾಗ ಕೆಲವು ಇಷ್ಟ, ಕಷ್ಟಗಳು, ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಎಲ್ಲವೂ ಬರ್ತವೆ. ಕೆಲವರು ಮುಂದೆ ಇದ್ದವರಿಗೆ ಬೇಜಾರಾಗತ್ತೆ, ಕ್ವಾಲಿಟಿ ಟೈಮ್ ಕಡಿಮೆ ಆಗತ್ತೆ, ನನ್ನ ಬಗ್ಗೆ ಅವರಿಗೆ ತಪ್ಪು ಅಭಿಪ್ರಾಯ ಬರ್ತದೆ, ಜಟಾಪಟಿ ಆಗ್ತದೆ, ಅದರಿಂದ ನೆಮ್ಮದಿ ಹಾಳಾಗ್ತದೆ ಅಂತ ಮನಸ್ಸಲ್ಲಿ ಇರುವ ಭಾವನೆಗಳನ್ನು ಅಭಿವ್ಯಕ್ತಿ ಮಾಡದೆ ಎಲ್ಲವನ್ನ ಅದುಮಿ ಇಟ್ಕೊಳ್ತಾರೆ. ಯಾರು ಅಂತಹ ವಿಷಯಗಳನ್ನು ಚರ್ಚೆಗೆ ತರದೆ ಅಥವಾ ಚರ್ಚೆಗೆ ಬಂದಾಗ ಅದನ್ನು ಸರಿಯಾಗಿ ಡಿಸ್ಕಸ್ ಮಾಡದೆ ಪಲಾಯನ ಮಾಡ್ತೀವಲ್ಲ, ಇಂತಹ ಸಂಬಂಧಗಳು ತುಂಬ ದಿವಸ ಉಳಿಯೋದಿಲ್ಲ. ಇದು ಯಾವ ಥರ ಅಂದರೆ, ಕೊಳೆತ ಟೊಮೆಟೊವನ್ನು ಒಂದು ತರಕಾರಿ ಬುಟ್ಟಿಯಲ್ಲಿ ಇಡೋ ಥರ ಮತ್ತು ಸತ್ತು ಹೋದ ಒಂದು ಹೆಗ್ಗಣವನ್ನು ಕಾರ್ಪೆಟ್ ಅಡಿಯಲ್ಲಿ ಹಾಕಿ ಯಾರಿಗೂ ಕಾಣೋದಿಲ್ಲ ಎಂಬುದಾಗಿ ಅದರ ಮೇಲೆ ಕೂತ್ಕೊಳ್ಳೋ ಕೆಲಸ. ಒಂದು ದಿವಸ ಆ ವಾಸನೆ ಹೊರಗಡೆ ಬಂದೇ ಬರ್ತದೆ. ಆ ಸಮಯದಲ್ಲಿ ಸಂಬಂಧ ಹಿಂದೆ ಇದ್ದಂತೆ ಮತ್ತೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಸಂಬಂಧಕ್ಕೆ ಸಮಯವನ್ನು ಕೊಡಿ, ಸಂವಹನ ಮಾಡಿ, ಅನ್ಯೋನ್ಯವಾಗಿ ಬದುಕಿ. ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. ಧನ್ಯವಾದ.